ಮಾಗಡಿ ತಾಲೂಕಿನ ರೈತರು ಎದುರಿಸುತ್ತಿರುವ ಸಮಸ್ಯೆಗಳನ್ನು ಪರಿಹರಿಸಿಕೊಡಬೇಕೆಂದು ಮಾಗಡಿ ತಾಲೂಕಿನ ಬೆಸ್ಕಾಂ ಅಧಿಕಾರಿಗಳಾದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದ ನಟರಾಜ್ ರವರಿಗೆ ಮನವಿ ಪತ್ರವನ್ನು ನೀಡಿದರು. ಈ ಸಂದರ್ಭದಲ್ಲಿ ಎ ಡಬಲ್ ಇ ಸುರೇಶ್ ಗಿರಿ, ಸುಶಾಂತ್ ಎಇ, ರೈತ ಸಂಘದ ಅಧ್ಯಕ್ಷರಾದ ಹೊಸಪಾಳ್ಯ ಲೋಕೇಶ್ ಮತ್ತು ಸಂಘದ ಪ್ರಮುಖರು ಹಾಗೂ ಸಂಗಡಿಗರು ಇನ್ನು ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಎಲ್ಲ ಗ್ರಾಮಗಳಿಗೂ ನಿರಂತರ ಜ್ಯೋತಿ ಅನ್ನೋದು ಆಲ್ಮೋಸ್ಟ್ ಎಲ್ಲ ಊರುಗಳಿಗೂ ಇದೆ ಸರ್, ಇಲ್ಲ ಅಂತ ಏನಿಲ್ಲ. ನೀವು ಹೇಳ್ದಂಗೆ ಊರಿಂದ ಹೊರಗಡೆ ಇರೋ ಪಂಪ್ ಸೆಟ್ ಒಂದು ಎರಡು ಮನೆಗಳಿಗಿಂತ ಕೆಲವು ವ್ಯಾಪ್ತಿನಲ್ಲಿ ಮಾಡಿಕೊಟ್ಟಿದೀವಿ, ಇನ್ನು ಕೆಲವು ವ್ಯಾಪ್ತಿಲಿ ಇಲ್ಲ. ಆದರೆ ಆ ವ್ಯಾಪ್ತಿಯಲ್ಲಿ ಎಲ್ಲಿರುವಾಗ ಸಿಂಗಲ್ ಫೇಸ್ ಅಂತೂ ಓಡಿ ಸಪ್ಲೈ ಕೊಡ್ತಾ ಇದೀವಿ, ಓಪನ್ ಡೆಲ್ಟಾ ರಾತ್ರಿ ಹೊತ್ತು ಕೊಡ್ತಾ ಇದೀವಿ. ಯಾವ್ದಾದ್ರು ಕೊಟ್ಟಿಲ್ಲ ಅಂದ್ರೆ ಗಮನಕ್ಕೆ ತಂದ್ರೆ ಖಂಡಿತ ಆಕ್ಷನ್ ತರ್ತೀವಿ. ಯಾವ್ದಾದ್ರು ಊರುಗಳಿಗೆ ಕರೆಂಟ್ ಕೊಟ್ಟಿಲ್ಲ ನೈಟು ಅಂತ ಯಾವ್ದಾದ್ರು ವಿಚಾರ ಬಂದ್ರೆ ನಮ್ಮ ಗಮನಕ್ಕೆ ತನ್ನಿ, ಇಮಿಡಿಯೇಟ್ ಅದಕ್ಕೆ ವೈರ್ ಹೇಳ್ಕೊಡ್ಬೇಕು, ಎನ್ ಜೆ ಹೇಳ್ಕೊಡೋದು ಅದು ಮಾಡ್ಕೊಡ್ತೀವಿ ಖಂಡಿತ. ಆಮೇಲೆ ನಮ್ಮ ಸುಮಾರು ಸುಮಾರು ಒಂದು ಮುನ್ನೂರ ನಲ್ವತ್ತೇನೋ ಮನೆಗಳಿತ್ತು. ಈಗ ಒಂದು ಲಾಸ್ಟ್ ಇದರಲ್ಲಿ ಒಂದು ಐವತ್ತು ಅರವತ್ತು ಮನೆಗಳು ಮಾಡಿದ್ವಿ, ಇನ್ನೂ ಅವನು ಕಂಪ್ಲೀಟ್ ಮಾಡ್ಕೊಡ್ತೀವಿ. ಆದರೆ ಕಂಪ್ಲೀಟ್ ಅವರಿಗೆ ಎನ್ ಜೆ ವೈ ಕೊಟ್ಟಿಲ್ಲ ಅಂತ ಅಗ್ರಿ ಫೀಡಲ್ಲಿ ಖಂಡಿತ ರಾತ್ರಿ ತ್ರೀ ಫೇಸ್ ಕೊಡೋದು, ಸಿಂಗಲ್ ಫೇಸ್ ಕೊಡ್ತಾ ಇದ್ವಿ. ಚೆಕ್ ಮಾಡ್ಕೋಬೋದು. ಬೆಳಗ್ಗೆ ರಾತ್ರಿ ಆರರಿಂದ ಸಂಜೆ ಆರು ಗಂಟೆ, ಬೆಳಗ್ಗೆ ಆರು ಗಂಟೆ ತನಕ ಓಪನ್ ಡೆಲ್ಟಾ ಕೊಡ್ತಾ ಇದೀವಿ. ಎಲ್ಲ ಮನೆಯಲ್ಲೂ ಕರೆಂಟ್ ಅಂತೂ ಇದೆ. ಯಾವ್ದಾದ್ರು ಇಲ್ಲ ಅಂದ್ರೆ ನಮ್ಮ ಗಮನಕ್ಕೆ ಗೊತ್ತಿಲ್ಲದೇ ಇದ್ರೆ ಖಂಡಿತ ನೀವು ನಮ್ಮ ಗಮನಕ್ಕೆ ತಂದರೆ ಖಂಡಿತ ಮಾಡ್ಕೊಡ್ತೀವಿ ಸರ್. ಒಂದು ಕೃಷಿ ಪಂಪ್ಸೆಟ್ಗೆ ಹನ್ನೆರಡು ಗಂಟೆ ಸಮಯ ಕೊಡೋದು, ಈಗ ಗೌರ್ಮೆಂಟ್ ಸುತ್ತೋಲೆ ಇರೋದು ಏಳು ಅವರ್ ಕೊಡ್ತಾ ಇದೀವಿ ಸರ್. I think ಅವರು ಅಲ್ಲ ಡೇ ಟೈಮೇ ಕೊಡ್ತಾ ಇದ್ವಲ್ಲ, ಮೂರು ಸ್ಟೇ ತೂವಿನ ಕೆರೆ, ಮತ್ತಿಕೆರೆ, ಅವುಗಳನ್ನ ಸ್ಟೇಷನ್ನ ಡೇ ಟೈಮೇ ಕೊಡ್ತಾ ಇದ್ದವು. ಆದರೂ ಅಲ್ಲಿಂದ ನೀವು ಸರ್ ನೀರು ನಿಂತೋಗುತ್ತೆ ಬೇಡ ರೈಟ್ ಕೊಡಿ ಅನ್ನೋದು ಅಬ್ಜೆಕ್ಷನ್ ನಿಮ್ಮಿಂದೆಲ್ಲ ಬಂತು ಸರ್. ನಿಮ್ಮದು ಅಂದರೆ ರೈತರು ಬರ್ತಾ ಇದೆ. ಎಲ್ಲಿ ಕನ್ಸ್ಟೆನ್ಸ್ ಇತ್ತೋ ಅಲ್ಲಿ ಮಾಡೋಕ್ಕಾಗಿರ್ಲಿಲ್ಲ. ಬಟ್ ನಮ್ಮ ನಿಯಮಾವಳಿ ಪ್ರಕಾರ ಡೇ ಟೈಮೇ ಏಳು ಅವರ್ ಕೊಡಿ ಅಂತ ಗೌರ್ಮೆಂಟ್ ಹೇಳ್ತಾ ಇದೆ. ನಮ್ಮಲ್ಲಿ ಕನ್ಸ್ಟೆನ್ಸ್ ಇರೋದ್ರಿಂದ ಕೆಲವು ಟೈಮ್ ಕೊಡ್ತಾ ಇಲ್ಲ. ಇನ್ನು ಮುಂದೆ ಅದನ್ನು ವ್ಯವಸ್ಥೆ ಮಾಡ್ತೀವಿ ಸರ್ ಖಂಡಿತ. ಬಟ್ ಟ್ವೆಲ್ ಅವರ್ಸ್ ಅಂತ ಕೇಳಿದರೆ ನಿಯಮಾವಳಿ ಇರೋದು ಏಳು ಅವರ್ ಸರ್.
ಇನ್ನು ಮುಗೀತು ಬಿಡಿ ಮಳೆಗಾಲ.
ಹಾಂ, ಏಳು ಅವರ್ ಕೊಡ್ತೀವಿ. ಆಮೇಲೆ ಹೊಸದಾಗಿ ಟಿ ಸಿ ಅಳವಡಿಸ್ಕೊಳ್ಳೋ ರೈತರಿಂದ ಹಣ ಸಂದಾಯ ಮಾಡಿಕೊಳ್ಳೋದು ಅನ್ನೋದು ಗೌರ್ಮೆಂಟ್ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಸ್ಟಾಪ್ ಮಾಡಿದೆ. ನೀವು ಲಾಸ್ಟ್ ಟೈಮು ಹೇಳಿದ್ರಿ ಇದೇ ವಿಚಾರ. ನಾನು ಆಲ್ರೆಡಿ ನಾವು ಈಗ ಗಮನಕ್ಕೆ ತಂದಿದ್ವಿ. ಖಂಡಿತ ಇದನ್ನು ಪ್ರಪೋಸಲ್ ಬರೋದು ಗೌರ್ಮೆಂಟಿಂದ ಬರ್ಬೇಕು ಸರ್, ನಾವು ಡಿಸಿಷನ್ ತಗೊಳಕ್ಕೆ ಬರಲ್ಲ, ಗೌರ್ಮೆಂಟಿಂದ ಬರಲಿ, ಇದು ಕಳಿಸ್ಕೊಡ್ತೀನಿ ಖಂಡಿತ. ಈಗ ಕೇಳ್ತಾರೆ ರೈತರು, ನಮ್ಮ ರೈತರು ಅಂತ. ಆಮೇಲೆ ಗುತ್ತಿಗೆದಾರರು ಟಿ ಸಿ ಅಳವಡಿಸೋ ಮೇಲೆ ಗುತ್ತಿಗೆದಾರರು ಉಪ್ಪು ಇದ್ದಲು ತಂದು ರೈತರಿಗೆ ಉಚಿತವಾಗಿ ಅಳವಡಿಸಬೇಕು. ಇದು ಈ ಥರ ಮಾಡ್ತಾರಾ?
ಮಾಡಿದಾರೆ ಸರ್, ಒಬ್ರಿಗೂ ತರನೇ ಇಲ್ಲ,
ಸರ್ ಇದು ಪಕ್ಕ ನಿಮ್ಮ ಲೈ ನಾನ್ ಕಣ್ಣಾರ ಗೊತ್ತು, ನಮ್ಮೂರ ಇದು ಮಾಡಿರೋರೆಲ್ಲ ಫುಲ್
ಒಬ್ರಿಗೂ ಹಾಕಿಲ್ಲ.
ಆಯ್ತಾ, ಮಾಡಿಸ್ತೀವಿ.
ಇಸ್ಕೊತಿದ್ದಾರೆ.
ಮಾಡಿ
ಯಾಕೆಂದರೆ ಇದಾಗ್ತಾ ಇರೋದು ಡಿಪಾರ್ಟ್ಮೆಂಟಿಂದ ಅಲ್ಲ, ತನಿಖೆಗೆ ಕೊಟ್ಬಿಟ್ಟಿದ್ದೀವಿ. ಸೊ ಕಲ್ಕಿನೇ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಈವನ್ ನಾವು ಉಪ್ಪು ಸಾಲ್ಟ್ಗೂ ಬಿಲ್ ಕೊಡ್ತಾ ಇದೀವಿ.
ಕೊಡಿ, ತೊಂದರೆ ಇಲ್ಲ. ಟಿ ಸಿ ತಂದು ಈಗ ದುಡ್ಡು ಕಟ್ಟಿ
ಸೊ ಹಂಗಾಗ್ಬಿಟ್ಟು ಅದು ಗಮನಕ್ಕೆ ಈಗ ಬಂದಿದೆ.
ನಾವು ಟಿ ಸಿಗೆ ದುಡ್ಡು ಕಟ್ಟಿದ್ಮೇಲೆ ಸರ್ಕಾರದ ಅವ್ರು ಹಾಕ್ಬೇಕು ತಾನೆ ಅದನ್ನ.
ಹೌದೌದು ಹೌದೌದು ಅದು ಮಾಡಿಸ್ತೀವಿ ಖಂಡಿತ. ಇವಾಗ ಇವಾಗಲೇ ಇಮ್ಮಿಡಿಯೇಟ್ ಎರಡು ನಮ್ಮಲ್ಲಿ ಎರಡು ಏಜೆನ್ಸಿ ಇದೆ, ಎರಡು ಕುದೂರು ಪ್ಲಸ್ ಇಲ್ಲಿ ಎರಡಕ್ಕೂ ಇಬ್ಬರಿಗೂ ಹೇಳಿ ಅದು ಇನ್ನು ಮುಂದೆ ಹಂಗೆ ಆಗಬಾರ್ದು, ನಾವು ಮಾಡಿಸ್ತೀವಿ ಸರ್. ಆಮೇಲೆ ಟಿ ಸಿ ದುರಸ್ತವಾದಾಗ ಏಳರಿಂದ ಹದಿನೈದು ದಿನಗಳು ನೀಡುತ್ತಿಲ್ಲ ಅನ್ನೋದು ಆ್ಯಕ್ಚುಲಿ ಇವಾಗ ಅವಾಗ ಒಂದು ಸ್ವಲ್ಪ ದಿನ twenty five K V shortage ಆಗಿತ್ತು ಸರ್, ಜಾಸ್ತಿ ಸುಟ್ಟೋಗ್ಬಿಟ್ಟಿದ್ದು ಅವಾಗ ಕೊಡೋಕ್ಕಿಲ್ಲ. ಬಟ್ ಈಗಂತೂ ಸಫಿಷಿಯೆಂಟ್ ಇದೆ, ಎಲ್ಲರಿಗೂ ಕೊಡ್ತಾ ಇದೀವಿ. ನನಗೆ ತಿಳಿದಂಗೆ ಯಾವುದೂ ಪೆಂಡಿಂಗ್ ಇಲ್ಲ.
ಸರ್ ಇದೇ ಮಾ ಇದೇ
ಬಟ್ ಈಗ ಹಂಗೆ ಆಗ್ತಿಲ್ಲ, ಬದಲಾವಣೆ ಮಾಡ್ತಾ ಇದೀವಿ. ಯಾವ್ದಾದ್ರು ಇದ್ದರೆ ಖಂಡಿತ ಗಮನಕ್ಕೆ ತನ್ನಿ ಸರ್. ಆಮೇಲೆ ಕೃಷಿ ಪಂಪ್ಸೆಟ್ಟು ಗ್ರಾಮಗಳಿಗೆ ವಿದ್ಯುತ್ ಸಂಪರ್ಕ ನೀಡಬೇಕು, ಮಾಡ್ತೀವಿ ಸರ್, ಅದಂತೂ ಕೊಡಿಸ್ತೀವಿ, ಕೊಡ್ತೀವಿ, ಗೊತ್ತಾಯ್ತು
ಸಮರ್ಪಕ ವಿದ್ಯುತ್ ಕೊಡಿ ಅಂತ. ಇಲ್ಲಿ ಪಟ್ಟಣಕ್ಕೆ ಇದು ಏನೋ ಉರಿ ಮಿಷಿನ್ ಕೊಡ್ತೀರಾ ಕರೆಂಟಾ, ಅಲ್ಲಿ ಅನ್ನ ಬೆಳೆಯೋರು ಕರೆಂಟ್ ಕೊಡಿ, ಚೆನ್ನಾಗಿ ಉತ್ತಮವಾಗಿ ಕರೆಂಟ್ ಕೊಡಿ ಅಂತ.
ಖಂಡಿತ ಸರ್, ಅದನ್ನು ವ್ಯವಸ್ಥೆ ಮಾಡಿಕೊಡ್ತೀವಿ. ರೈ ತಿಂಗಳಿಗೊಮ್ಮೆ ರೈತರ ಸಭೆ ಕರೆದು ಅವರ ಸಮಸ್ಯೆ ಬಗೆಹರಿಸಬೇಕು ಅಂತ ಕೇಳಿದ್ರ ಖಂಡಿತ ಮಾಡೋಣ, ಮಾಡ್ತೀವಿ, ಅದನ್ನು ಮಾಡ್ತೀವಿ. ನಿಮ್ದು ಏನೇ ಪ್ರಾಬ್ಲಮ್ಗಳದು ದಯಮಾಡಿ ನಮ್ಗೆ ನಮಗೆ ನಮಗೆ ಗೊತ್ತಿಲ್ಲದೆ ಇರ್ಬೋದು, ಫೀಲ್ಡಲ್ಲಿ ನೀವು ನಾಗೋದು ನಮ್ಮ ಗಮನಕ್ಕೆ ತಂದರೆ ಕೆಲವು ಗೊತ್ತಿಗೆ ಹೇಳಿದ್ರಲ್ಲ ಕಂಪ್ಲೇಂಟ್ ಅಲ್ಲ, ಇದು ಅಲ್ದೇ ಇನ್ನೂ ಯಾರಾದರೆ ನಮ್ಮ ಗಮನಕ್ಕೆ ತಂದರೆ ಖಂಡಿತ ಮಾಡ್ತೀವಿ.
ಈಗ ತಂದಿದ್ದೀನಿ ಸ್ವಾಮಿ, ಈಗ ಈಗ ಆಯ್ತು ಅಲ್ಲ. ಈಗ ಲೈನ್ ಮೆನ್ಗಳು
ಸರ್, ನಮ್ಗೆ ಎರಡು ವೈರ್ ಹೇಳ್ಕೊಡ್ಬೇಕು ಸರ್, ಹಂಗೆ ಪಕ್ಕದಿಂದ ಮಾಡ್ತಾ ಇರ್ಬೇಕು.
ನಾ ಟಿ ಸಿ ದುಡ್ಡು ಕೊಟ್ಟು ನಾಲ್ಕು ವರ್ಷ ಆಗಿದೆ, ಟಿ ಸಿನೇ ಹಾಕಿಲ್ಲ
ಸೀನಿಯಾರಿಟಿ ವೈಸ್ ಮಾಡ್ತಾ ಇದೀವಿ. ಈಗ ಮಾಗಡಿ ತಾಲೂಕು ಅಲ್ಲ ಹೇಳ್ತೀನಿ ಕೇಳಿ, ಎಲ್ಲರೂ ನಿಮ್ಮ ನಮ್ಮ ರೈತರಲ್ಲಿ ನಮ್ಮ ಅಣ್ಣಂದಿರ ಭಾವನೆ ಏನು ಗೊತ್ತಾ, ದುಡ್ಡು ಕಟ್ಟಿದ್ರೆ ಟಿ ಸಿ ಅಂತ ಅಲ್ಲ, ತಪ್ಪು.
ಸರ್. ನಮಗಿಂತ ಮುಂಚೆ ಕಟ್ಟಿದ್ದಾರೆ, ಹಾಕಿದ್ದಾರೆ, ನಮ್ಗೆ ಹಾಕಿಲ್ವಲ್ಲ.
ಎರಡು I P set ಸೇರಿ ಒಂದು ಟಿ ಸಿ ಹಾಕೊಡ್ತೀವಿ ಸರ್. ಎಲ್ಲರ ಮನದಲ್ಲೂ ಏನಂದ್ರೆ ದುಡ್ಡು ಕಟ್ಟಿದ್ರೆ ನನಗೆ ಇಂಡಿಪೆಂಡೆಂಟ್ ಟಿ ಸಿ ಹಾಕೊಡ್ತೀವಿ ಅಲ್ಲ, ಹೇಳ್ತಾ ಇದ್ದೀನಿ ಒಂದು ನಿಮಿಷ.
ನಾಲ್ಕು ವರ್ಷ ಆಯ್ತಲ್ಲ ಸರ್.
ಆದರೆ ನಾವೀಗ ಸೀನಿಯಾರಿಟಿ ವೈಸ್ ಲಿಸ್ಟ್ ಮಾಡ್ಬಿಟ್ಟಿದ್ದೀವಿ. ಮಾಗಡಿ ತಾಲೂಕು ಆಲ್ಮೋಸ್ಟ್ ಎಲ್ಲವೂ ಕವರ್ ಮಾಡ್ತೀವಿ. ಏಳ್ನೂರ ಮೂವತ್ತೈದು ನಮ್ದು ಇಲ್ಲಿವರೆಗಿತ್ತು, ಈಗ ಇಲ್ಲಿವರೆಗೂ ಮುನ್ನೂರ ಐವತ್ತು ಕೆಲಸ ಮಾಡಿದ್ವಿ. ಇನ್ನು ಮುಂದೆ ನಾನ್ನೂರಿದೆ. ಈ ಒಂದು ಮೂರು ತಿಂಗಳು ಆ ನಾನ್ನೂರಲ್ಲೂ ನೂರು ಕೆಲಸ ಆಯಿತು, ನೂರು ಕೆಲಸ ಆಗಿದೆ, ಇನ್ನೊಂದು ಮುನ್ನೂರಿದೆ. ಮುನ್ನೂರು ಇನ್ನೊಂದು ಮೂರು ತಿಂಗಳಲ್ಲಿ ಕಂಪ್ಲೀಟ್ ಮಾಡ್ತೀವಿ. ನಿಮಗೇನಾದ್ರು ಯಾವ್ದಾದ್ರು ಪೆಂಡಿಂಗ್ ಇದೆ, ಯಾವ್ದು ಪೆಂಡಿಂಗ್ ಇದೆ ನೋಡ್ಕೊಳ್ಳಿ. ನಮ್ಮ ಪೆಂಡಿಂಗಲ್ಲಿ ಸೀನಿಯಾರಿಟಿ ಲಿಸ್ಟ್ ಅಂತ ನೋಟಿಸ್ ಬೋರ್ಡಲ್ಲಿ ಅನೌನ್ಸ್ ಮಾಡ್ಬಿಟ್ಟಿದ್ದೀವಿ. ಅದ್ರಲ್ಲಿ ಇದ್ರೆ ಮಾಡ್ಕೊಡ್ತೀವಿ, ಅದ್ರಲ್ಲಿ ಇಲ್ಲ ಅಂದರೆ ನಿಮಗೆ ಆಲ್ರೆಡಿ ಓಡ್ತಾ ಇದೆ ಅಥವಾ ರಿಪೋರ್ಟ್ ಹಾಕಿರ್ತಾರೆ. ಖಂಡಿತ ಅದು ಗಮನಕ್ಕೆ ತನ್ನಿ, ಮಾಡ್ಕೊಡ್ತೀವಿ ಸರ್.
ಈಗ ಅವ್ರದ್ದೊಂದು ಬಿಡಿ ಮಾತಾಡಿ ಮೇಡಮ್ ಕ್ಷಣ ಇದು ಲೈನ್ದು ಅದೊಂದು ಕಾಂತರಾಜಣ್ಣ
ಹೌದು, ಯಾವುದು ಕಾಂತರಾಜು, ಯಾವೂರು?
ಕರೆನ
ಅಲ್ಲ ಅಲ್ಲ, ನಿಮ್ದಲ್ಲ, ನಿಮ್ದಲ್ಲಿ ಡೀಟೇಲ್ಸ್ ಸಮೇತ I P number ಸಮೇತ ಕೊಡಬೇಕು, ಚೆಕ್ ಮಾಡಿಸಿ. ಹೊಸಪಾಳ್ಯ, ಹೊಸಪಾಳ್ಯನಾ
ಎಸ್
ನಿಮ್ದಾ? ನೋಡಿ ಪಕ್ಕದಲ್ಲಿದೆ, ಊರ ಪಕ್ಕನೇ ಇದೆಯಾ? ಚೆಕ್ ಮಾಡಿ ಮಾಡ್ತೀವಿ ಸರ್.
ಹೇಳಿ ಆಯ್ತು. ಇಲ್ಲಾಂದ್ರೆ ನಮ್ದು ಹೋರಾಟ ಏನಿದೆ ನಾವು ಮಾಡ್ತೀವಿ ನಾಳೆ ದಿವಸ ಸರ್.
ನಾವಿರೋದೇ ಕೆಲಸಕ್ಕೆ ರೈತರಿಗೋಸ್ಕರ ಸರ್.
ನಾವು ರೈತರ ಮಕ್ಕಳು ಎಲ್ಲ ಅಧಿಕಾರಿಗಳು ರೈತರ ಮಕ್ಕಳು ಇದ್ದೀರಿ ಅಂತ ಕೇಳ್ಬೋದು.
ಏನೋ ಒಂದು ಇಶ್ಯೂಗಳು ಲೇಟ್ ಆಗ್ಬೋದು, ಬಟ್ ಖಂಡಿತ ಮಾಡ್ತೀವಿ.
ಲೇಟು ಆಗ್ಬೇಡ ಸರ್, ಈ ಲೇಟ್ ಯಾಕೆ ಮಾಡ್ತೀರಿ ಸರ್?
ಯಾವ್ದಾರು ಅಲ್ಲ ಅಲ್ಲ ಅಂಡ್ರ ಲೇಟ್ ಅಂತೂ ಮಾಡಲ್ಲ ಸರ್.
ಲೇಟ್ ಮಾಡಬೇಡಿ, ಲೇಟ್ ಮಾಡಕ್ ಹೋಗಬೇಡಿ. ಲೇಟ್ ಏನಕ್ಕೆ ಮಾಡ್ತೀರಾ?
ಇವತ್ತು ಕೆಲಸ ಫೋರ್ಸಲ್ಲಿ ಒಂದೊಂದಾಗಿ ಸ್ಟೇಜ್ ಬೈ ಸ್ಟೇಜ್ ಮಾಡ್ತಾ ಇರ್ತೀವಿ, ಹಂಗೌಟ್ ಮಾಡ್ತೀವಿ, ಮಾಡ್ಕೊಡ್ತೀವಿ ಸರ್ ಖಂಡಿತ. ಇದನ್ನ ಇದನ್ನ ಮೆಮೊರಂಡಮ್ನ ನೀವೇನು ಎರಡು ಇಶ್ಯೂಗಳಂತೂ ಮೇಲ್ಗಡೆ ಕಳಿಸಿ ಸರ್.
ಸರಿ ಗುರುಡೆ.
ಒಂದು ದುಡ್ಡು ಕಟ್ಟಿಸ್ಕೊಳ್ಳೋ I P ಸೆಟ್ಗೆ ಅನ್ನೋದು ಒಂದು ವಿಚಾರ,
ಆಧಾರ ಒಂದು
ಆಧಾರದ ಎರಡು ಕಳಿಸ್ಕೊಡ್ತೀವಿ. ಹನ್ನೆರಡು ಅವರ್ ಕರೆಂಟ್ ಕೊಡೋದು ಅದನ್ನು ಕಳಿಸ್ಕೊಡ್ತೀವಿ, ಇದನ್ನು ಕಳಿಸ್ಕೊಡ್ತೀವಿ.
ಸರ್ ಒಂದು ನಿಮಿಷ.
ಈಗ ಎಲ್ಲ ಬೇಡಿಕೆಗಳು ಏನು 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 ರೈತ ಸಂಘದಿಂದ ಏನು ಮನವಿ ಸಲ್ಲಿಸೋದು, ಈ ಬೇಡಿಕೆಗಳನ್ನ ಎಷ್ಟು ದಿವಸದಲ್ಲಿ ಈಡೇರಿಸುವಂಥ ಸಾಧ್ಯತೆ ಇದೆ?
ಅಲ್ಲ, ಇದರಲ್ಲಿ ಒಂದು ಎರಡು ಮೂರು ಏಳು ಎಂಟು ಬೇಡಿಕೆಗಳಲ್ಲಿ ನಾಲ್ಕು ಐದು ಆರು ಬೇಡಿಕೆಗಳು ನಮ್ಮ ವ್ಯಾಪ್ತಿನಲ್ಲಿ ಆಗ್ತವೆ. ಅದು ಇಮಿಡಿಯೇಟ್ ತಗೋತೀವಿ ಸರ್. ಈ ತಿಂಗಳಲ್ಲಿ ಅದನ್ನು ನಿವಾರಣೆ ಮಾಡೋಕ್ತದೆ. ಇನ್ನೆರಡು ಬೇಡಿಕೆಗಳು ನ ಸರ್ಕಾರದ ಹಂತದಲ್ಲಿ ಆಗೋದು, ಅವನ್ನ ಕಳಿಸ್ಕೊಡ್ತೀವಿ.
ಸರ್, ಮಧ್ಯದಲ್ಲಿ ಕರೆಂಟ್ ಹೋಗೋದು ಯಾಕೆ ಸರ್? ಅವಾಗ ಅವಾಗ ಪವರ್ ಕಟ್ ಮಾಡಿ
ಹಾಂ, ಅಲ್ಲ, ನಮ್ಮಲ್ಲೂ ಏನಂದರೆ ಮೆನುಗಳ ಕೊರತೆ ಇರೋದ್ರಿಂದ ಈಗ ನಿಮಗೂ ಗೊತ್ತಿದೆ, ಆ ಕಡೆ ವ್ಯಾಪ್ತಿನಲ್ಲಿ ಎರಡೆರಡು ಫೀಟ್ರ್ ಮೂರು ಮೂರು ಫೀಟ್ರುಗಳು ಮಾಡ್ತಾಯಿದ್ದಾರೆ. ಮೇಂಟೆನೆನ್ಸು ಕೆಲವು ಕಡೆ ಮಾಡಿರಲ್ಲ. ಹಂಗಾಗ್ಬಿಟ್ಟು ಸ್ವಲ್ಪ ಮರಗಳು ಟ್ರಾ ಮರಗಳು ಬಂದಾಗ ಟ್ರಿಪ್ ಮಾ ಟ್ರಿಪ್ ಆಗುತ್ತವೆ, ಅಥವಾ ಕ್ಲ ಮೇಂಟೆನೆನ್ಸ್ ಇಲ್ಲದೋದಾಗ ಟ್ರಿಪ್ ಆಗ್ತವೆ. ಸೊ ಅದಲ್ದಲೇ ನಾವು ಬೇರೆ ಕೆಲಸಕ್ಕೋಸ್ಕರ ಏನಾದ್ರು ತ ಕೆಲಸ ಮಾಡ್ಬೇಕಾದ್ರೆ ಈಗ I P set ಕೆಲಸ ಮಾಡ್ತಾಯಿರ್ತೀವಿ, ಎಲ್ ಸಿ ತೊಗೊಳ್ಳೇಬೇಕು. ಏನಾಗಿದೆ, ಇಲ್ಲಿಂದ ಎನ್ ಜೆ ವೈ ಹೋಗ್ತಾ ಇರುತ್ತೆ, ಪ್ಯಾರಲಲ್ ಹೋಗಿರ್ತೇವೆ. ಸೊ ಎನ್ ಸೇಫ್ಟಿ ಪರ್ಪಸ್ಗೋಸ್ಕರ ನಮ್ಮ ಲೈನ್ಮ್ಯಾನ್ ಸ್ಟಾಫು ಮತ್ತು ಕೆಲಸಗಾರರ ಸೇಫ್ಟಿಗೋಸ್ಕರ ಅದನ್ನು ಆಫ್ ಮಾಡ್ಕೊಂಡು ಕೆಲಸ ಮಾಡ್ತೀವಿ. ಅದು ಬಿಟ್ಟರೆ ಅದು ಆ ಥರದ್ದು ಇದಿರುತ್ತೆ. ಬಟ್ ವಿದ್ಯುತ್ ಏನು ಇಂಟ್ರಪ್ಷನ್ ಇಲ್ದಂಗೆ ನೋಡ್ಕೋಬೇಕು, ಅದು ನಮ್ಮ ಡ್ಯೂಟಿ, ನಾವು ಮಾಡ್ತೀವಿ ಸರ್.
ಏನು ಗಂಟೆಗೆ ನಾಲ್ಕು ಸಾವಿರ
ಯಾವ ಊರು?
ಪಡ್ಕನ್ಕಲ್ಲ ಸರ್. ಸುಟ್ಟೋಗ್ಬಿಟ್ರೆ ಯಾರು ಸರ್ ಜವಾಬ್ದಾರರು?
ಕಣ್ಕಲ್ಕಲ್ಲಲ್ಲಿ ಏನಾಗಿದೆ ಅಂತಂದ್ರೆ ಲೈನ್ ಕ್ರಾಸಿಂಗ್ ಇರೋದ್ರಿಂದ ಮಧ್ಯ ಮಧ್ಯದಲ್ಲಿ ಜಂಪ್ಗಳು ಕಟ್ಟಾಗುತ್ತೆ.
ಆಯ್ತು ನೋಡಿಸಿ, ಅದನ್ನ ಏನು ನೋಡಿಸಿ.
ಅದೇ
ಸರ್, ನಿನ್ನೆ ರಾತ್ರಿ ಎಂಟೂವರೆ ಕರೆಂಟ್ ಹೋಗಿರೋದು, ಇವತ್ತು ಬೆಳಗ್ಗೆ ಎಂಟು ಗಂಟೆ ಕರೆಂಟ್ ಬಂದಿದೆ.
ಆಯ್ತು ನೋಡಿಸಿ.
ರಾತ್ರಿ ಫೋನ್ ಮಾಡಿದ್ರೆ ಯಾರು ರಿಸೀವ್ ಮಾಡೋದು? ಹೊಸಪೇಟೆ ಸರ್ಕಲಲ್ಲಿ ಹಳ್ಳಿಗಳು ಕೊಡ್ತೀವಿ ಅಂತ ಹೇಳ್ತೀರಾ, ಕರೆಂಟು ಟೌನ್ ಲಿಮಿಟಲ್ಲೇ ಇಲ್ಲ.
ಸರ್, ಇನ್ನೊಂದು ನಿಮ್ ಲೈನ್ ಮ್ಯಾನ್ಗಳು ಫೋನ್ ಮಾಡಿದ್ರೆ ಮೊದಲು ಫೋನ್ ಎತ್ತ ಕೇಳಿ, ಅವ್ರು ಕೆಲಸ ಮಾಡ್ಲಿದ್ರು ಪರವಾಗಿಲ್ಲ, ಏನಾಗಿದೆ ಏನಾಯ್ತು ರೆಸ್ಪಾನ್ಸಿಬಲ್ ಆಗ್ತಾನೆ.
ಯಾರಿಗೆ ಫೋನ್ ಮಾಡಿದ್ರು ಲೈನ್ ಮ್ಯಾನ್ ಅಲ್ಲ, ಯಾರಿಗೆ ಫೋನ್ ಮಾಡಿ ಯಾವ ಅಧಿಕಾರಿಗೆ ಮಾಡಿದ್ರು ರಾತ್ರಿ ರಿಸೀವ್ ಮಾಡೋದಿಲ್ಲ. ಏನು ಮಾಡ್ಬೇಕು ನಾವು?
ಇಲ್ಲ, ಎಗಳಿದ್ದಾರೆ, ಈಗ ಎಗಳಿದ್ದಾರೆ, ಎ ಡಬ್ಲ್ಯೂ ಇದ್ದಾರೆ.
ರಾತ್ರಿ ಎಂಟೂವರೆಯಿಂದ ನೆನ್ನೆನೆ ನೆನ್ನೆ ನಾನು ಕಂಪ್ಲೇಂಟ್ ಮಾಡಿ ರಾತ್ರಿ ಹನ್ನೊಂದು ಗಂಟೆಲಿ.
ಇಲ್ಲ, ಎ ಎ ಡಬ್ಲ್ಯೂ ಇದ್ದಾರೆ, ಖಂಡಿತ ರಿಸೀವ್ ಮಾಡ್ತಾರೆ.
ಯಾರಿಗೆ ಮಾಡೋಣ? ನಂಬರ್ ಕೊಡ್ತೀನಿ ರಾತ್ರಿ ಎಲ್ಲನೂ.
ಸರ್ ಈಗ ಸರ್ ಈಗ
ನಮ್ಮ
ಸರ್, ನೀವು ಹೇಳ್ತೀರಾ ಮೊದಲು ಹೇಳಿ ಅವ್ರ ಲೈನ್ ಮ್ಯಾನ್ಗಳಿಗೆ ಮೊದಲು ಅವ್ರಿಗೊಂದು ಆಕ್ಷನ್ ತಗೊಳಕ್ ಕೇಳಿ.
ಲೋಕೇಶ್ ಅವ್ರು ಕೇಳಾಗೆ
ನೀವು ಸುಮ್ಮನೆ ಹೇಳ್ತೀರಿ ಈಗ ಬಂದ ಅಷ್ಟೇ, ಅವ್ರು ಯಾವ ಮಾಡಿದಾಗ ಎಂತಿ ಮಾಡ್ತಾರೆ.
ಫಸ್ಟು ನೀವು ತಿಂಗ್ಳಿಗೆ ಒಂದ್ಸತಿ ನೀವು ಮೀಟಿಂಗ್ ಕರೀರಿ, ಅಲ್ಲಿ ನಿಮ್ಮ ಅಧಿಕಾರಿಗಳದ್ದು ಯಾರ್ಯಾರು ಯಾವ ಏರಿಯಾಕ್ಕೆ ಅಂತ ಅಂದ್ಬಿಟ್ಟು ನಂಬರ್ಗಳು ಹಾಕೋದು ಕಲ್ತ್ಕೊಳ್ಳಿ ಫಸ್ಟು.
ಓಕೆ. ಅಲ್ಲ, ಈಗ ಈ ವಿಚಾರವಾಗಿ ಹೇಳ್ತೀನಿ, ಎಲ್ಲರಿಗೂ ಅಫಿಷಿಯಲ್ ಸಿಮ್ ಕೊಟ್ಟಿದ್ದೀವಿ.
ಸರಿ
ನಂದು ಮೂರು ದಿನ ಆಗುತ್ತೆ, ಆಕ್ಟಿವೇಟ್ ಆಗುತ್ತೆ ಅಫಿಷಿಯಲ್ ಸಿಮ್ ಅದು.
ಹ್ಞೂ
ಇಷ್ಟು ದಿನ ಆಯಿತು, ಒಬ್ರು ಟ್ರಾನ್ಸ್ಫರ್ ಆದರೆ ಆ ಸಿಮ್ ತಗೋಗ್ತಿದ್ರು, ಹಿಂಗೆ ಹಂಗೆ ಆಗಲ್ಲ. ಅಫಿಷಿಯಲ್ ಸಿಮ್ ಪೇಪರ್ಲ್ಲೂ ನೋಟಿಫಿಕೇಶನ್ ಮಾಡ್ತೀವಿ, ಈ ವ್ಯಾಪ್ತಿ ಇಂಜಿನಿಯರ್ಗೆ ಇದೇ ಸಿಮ್ ಅಂತ, ಅದು ಅಫಿಷಿಯಲು. ಇವು ಇನ್ನೊಬ್ರು ಟ್ರಾನ್ಸ್ಫರ್ ಆದರೂ ಆ ಸಿಮ್ ಕೊಟ್ಟೋಗ್ಬೇಕು, ಆ ಥರದ ನಂಬರ್ ಬಂದಿದೆ, ಕೊಡ್ತೀವಿ, ಕೊಡ್ತೀವಿ.
ನಾನು ಕಸ್ಟಮರ್ ಕೇರ್ಗೆ ಫೋನ್ ಮಾಡಿ ರವಿನವರು ರಿಸೀವ್ ಮಾಡೋರು ಅಷ್ಟೊತ್ತಿನಲ್ಲಿ.
ಸರ್ ಈಗ ಲೋಕೇಶ್ ಅವ್ರು ಕೇಳೋಗೆ ಕಾರ್ಖಾನೆಗಳಿಗೆ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಇರುತ್ತೆ, ರೈತರಿಗೆ ಯಾಕೆ ನೀವು ಕರೆಂಟ್ ಕೊಡ್ತಾ ಇಲ್ಲ?
ಅಲ್ಲ ಅಲ್ಲ, ಕಾರ್ಖಾನೆಗಳಿಗೆ ಇಪ್ಪತ್ನಾಲ್ಕು ಕರೆಂಟ್ ಇರುತ್ತೆ, ಊರು ಊರುಗಳಲ್ಲಿ ಎನ್ ಜಿ ಒಗೆ ಇಪ್ಪತ್ನಾಲ್ಕು ಕರೆಂಟ್ ಇರುತ್ತೆ, ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಇರುತ್ತೆ. ರೈತರಿಗೆ ಸೆವೆನ್ ಅವರ್ಸ್ ಅದು ಸರ್ಕಾರ ನಿಯಮಾವಳಿ. ಪಂಪ್ ಸೆಟ್ಗಳಿಗೆ ಏಳು ಅವರ್ ಕೊಡ್ತಾ ಇದೀವಿ, ಅದು ಸರ್ಕಾರದ ನಿಯಮಾವಳಿ.
ಏಳು ಅವರ್ ಕೊಡೋದ್ರಲ್ಲಿ ಅದರಲ್ಲಿ ಮೂರ್ ಸಲ ಅಲ್ಲೋಯ್ತು ಇಲ್ಲೋಯ್ತು ಟ್ರಿಪ್ ಮಾಡ್ತೀರಾ, ಎಲ್ ಸಿ ತಗೋದ್ರಿಂದ ಕೊಡ್ತೀರಾ. ಎಲ್ ಸಿ ತಗೊಳ್ಳೋ ಕರೆಂಟ್ ನೀವು ಕೊಡಲ್ಲ ಕರೆಕ್ಟಾಗಿ. ಯಾವ್ದು ಹೇಳ್ತೀರಿ ಎಲ್ ಸಿ ತಗೊಂಡಿದ್ರೆ ಕರೆಂಟ್ ಕೊಡ್ತೀವಿ ಲೈನ್ ಮ್ಯಾನ್ ಕಡೆ ಹೇಳ್ತಾರೆ, ಅದು ಟೈಮಿಂಗ್ಸ್ ಮುಗಿದೋಯ್ತು ಕೊಡಕ್ಕಾಗಲ್ಲ ಅಂತಾರೆ. ಅವು ಎಲ್ ಸಿ ತಗೊಂಡ ಕರೆಂಟ್ ರೈತರಿಗೆ ಬರೋದು
ಅದು ಬೇ ಅಲ್ಲ ಅಲ್ಲ ಅದು ಬೇಸಿಗೆಯಲ್ಲಿ ಲೋಡ್ ಇದ್ದಾಗ ಮಾತ್ರ ಹಂಗೆ.
ಸರ್.
ಇವಾಗ ಮಳೆಗಾಲದಲ್ಲಿ ಅಲ್ಲ, ಮಳೆಗಾಲದಲ್ಲಿ ಖಂಡಿತ ಆ ಥರ ಏಳು ಅವರ್ ಕಾಂಪನ್ಸೇಟ್ ಮಾಡೇ ಮಾಡ್ತೀವಿ.
ಇವಾಗ ರೀಸೆಂಟ್ ಆಗಿ ಎಲ್ ಸಿಗಳು
ನೀವು ಯಾವ್ದಾದ್ರು ಕಾಂಪನ್ಸೇಟ್ ಆಗಿಲ್ಲ ಅಂದರೆ ಈಗಲೇ ತೆಗ್ಬೇಕಾ ತೆಗ್ಸಿ. ಬೇಸಿಗೆನಲ್ಲಿ ಏನಾಗಿತ್ತೆ, ಓವರ್ ಲೋಡ್ ಇತ್ತು, ಕಾಂಪನ್ಸೇಟ್ ಮಾಡೋಕ್ಕೆಲ್ಲ ಬೇರೆಯವ್ರಿಗೆ ಕೊಡಬೇಕು ಅಂತ ಒಂದು ಇಶ್ಯೂ ಅವಾಗ ಬರ್ತಿತ್ತು. ಬಟ್ ಇವಾಗ ಹಂಗಿಲ್ಲ, ಕಾಂಪನ್ಸೇಟ್ ಅಂತೂ ಮಾಡ್ತಾ ಇದೀವಿ. ಏನಾದ್ರು ಎಲ್ ಸಿ ತಗೊಂಡ್ರೆ ಅದು ಕಾಂಪನ್ಸೇಟ್ ಅಂತೂ ಖಂಡಿತ ಮಾಡ್ತೀವಿ, ಮಾಡ್ತಾ ಇದೀವಿ, ಮಾಡ್ಕೊಡ್ತೀವಿ.
ನಿಮ್ಮ ನಮ್ಮ ಮನವಿ, ಈ ಪ್ರತಿಯೊಂದು ಊರಲ್ಲಿ ಒಬ್ಬರು ಲೈನ್ ಮ್ಯಾನ್ ಕೊಡ್ತಿದ್ರು ಹಿಂದೆ. ಅಲ್ಲ, ಈಗ ಅವರು ಬೇರೆ ಕಡೆ ಇರ್ತಾರೆ. ಈಗ ನಮ್ಮ ಊರಿನಲ್ಲಿ ಕೆಟ್ಟೋಗಿದ್ರೆ ಯಾರ ಖಾಸಗಿ ಕರ್ಕೊಂಡ್ಬಂದು ಅವ್ರೇನೋ ಇದಾಗ ಹೆಚ್ಚು ಕಮ್ಮಿ ಆಗೋದ್ರೆ ಅದಕ್ಕೋಸ್ಕರ ನಮ್ಮ ಇದ್ರದ್ದು ಹಿಂದಿನ ಒಂದು ಏನಿತ್ತು ಆ ಥರಕ್ಕೆ ಊರಲ್ಲಿ ಒಬ್ಬರು ಲೈನ್ ಮ್ಯಾನ್ ಇರೋಂಗೆ ದಯವಿಟ್ಟು ಮಾಡ್ಕೊಡ್ತಾರೆ. ಆಯಾ ಊರಿನ ಸ್ಥಳ ಇರೋಂಗೆ ದಯವಿಟ್ಟು ಆ ಥರ ಹೌದು ಸರ್, ಹಿಂದೆ ಎಲ್ಲ ಇತ್ತು ಸರ್.
ಇರಬೇಕು ಅಂತ. ಜನಸಂಖ್ಯೆ ನಮ್ಮಲ್ಲೂ ಕಮ್ಮಿ ಆಗ್ಬಿಟ್ಟಿದೆ ಸರ್.
ಅದೆಲ್ಲ ಇರ್ಲಿ. ಸರ್ಕಾರಕ್ಕೆ ಒಂದು ಮಾಡಿ
ಎರಡ್ ಸಾವಿರ ಮಾಡ್ತಾವ್ರೆ, ಜನಗಳು ಇಲ್ಲ, ಇರೋದ್ರಲ್ಲಿ ಮಾಡ್ತಾ ಇದೀವಿ, ಮಾಡಿಸ್ಕೊಡ್ತಾರೆ.
ಅಲ್ಲ, ಮಾಡಿಸ್ಕೊಡಿ. ಆ ಸ್ಥಳೀಯವಾಗಿ ಹಂಗಿರ್ಬೇಕು ಸರ್.
ರಾಜಣ್ಣ ಹದಿಮೂರು ವರ್ಷ ಅರಸಿನಕೆರೆ ರೌಂಡ್ಸ್ ಮಾಡ್ದ, ಅಲ್ಲೇ ವಾಸ ಇದ್ದು ಅರ್ಥವಾಯ್ತ್ರ.
ಆ ಥರಕ್ಕೆ ಆಗ್ಬೇಕು ಸರ್.
ಮಾಡ್ದ ಒಂದು ಲೈನ್ ಮ್ಯಾನ್ ವಹಿಸ್ಬಿಟ್ಟು ಇಷ್ಟೂರು ಅಂತ ಅಷ್ಟು ಟಿ ಸಿ ಅಷ್ಟು ಮೇಂಟೈನ್ ಮಾಡ್ತಾರೆ.
ಹೌದು.
ನೀವು ಹಂಗ್ ಮಾಡ್ತಿಲ್ಲ. ಇವತ್ತು ಒಬ್ಬ ಬರ್ತಾನೆ, ನಾಳೆಗೆ ಒಬ್ಬ ಬರ್ತಾನೆ, ಅವನಾರೆ ಏ ರೇಣಿ ತಾಮರ ಅಂತ ಒಬ್ಬ ಅಂತಾನೆ, ಕುಯ್ಗಳು ತಾಮರ ಅಂತ ಒಬ್ಬ ಅಂತಾನೆ. ಇದು ಯಾವ ಕರ್ಮ ಇದು ನಮ್ಗೆ ಹೇಳಿ ಸ್ವಾಮಿ? ಅಲ್ಲಿ ಮಡಿಕಡೆ ಕೂತಿರ್ತಾರೆ ಹುಡುಗರು ಎಲ್ಲಾರು ಕಾಯ್ಕಡೆ ಕೂತಿರ್ತಾರೆ ಇವ್ರನ್ನ.
ಹಾಕಿ ಆ ಥರಕ್ಕೆ
ರೇಣಿ ತಾಮರಯ್ಯೋ, ಕುಯ್ಗಳು ತಾಮರಯ್ಯೋ, ಇದ ಕೆಲಸ ಏನ್ ಕೆಲಸ ಇವೆಲ್ಲ ಇವು?
ಕಂಟ್ರೋಲ್ ಮಾಡಿ.
ಆ ಕಾರ್ ಮೇಲೆ ಮಾತ್ರ ಮಡಿಕೊಂಡು ಹೋಗ್ತೀರಾ ಬೇರೆಯವ್ರಿಗಾದ್ರೆ, ನಾವು ಕೇಳಿದ್ರೆ ಮಾತ್ರ ನೀನ್
ಅವು ಫ್ಯಾಕ್ಟ್ರಿಗಳಿಗಾದ್ರೆ ತಗೊಂಡ್ ಹೋಗ್ತಾರೆ, ರೈತರು
ರೇಣಿ ತಾಮರಯ್ಯೋ, ಲೈನ್ ಇಟ್ಕೊಳ್ಳಯ್ಯೋ, ಇವ ಕೆಲಸಗಳು.
ಒಂದು ಹದಿನೈದು ದಿವಸದಿಂದ ಹೇಳಿದೀನಿ, ಆ ಚಂದ್ರನಾಳಿ ಪೂರ್ವಜ ಚೌಟ್ರಿ ತಾವು ತೆಂಗಿನ ಗರಿ ಹೊಡಿತಾವೆ, ಕಟ್ ಮಾಡ್ರಿ ಅಂತ ನಿಮ್ ಲೈನ್ ಮ್ಯಾನ್ಗೆ.
ನೋಡ್ರಿ.
ಅವ್ನ್ ಗಿರೀಶ್ ತಲೆನೇ ಇಲ್ಲ, ಬರ್ತೀನಿ ಅಂತಾನೆ.
ಮಾಡಲ್ಲ ಸರ್, ಮಾಡಲ್ಲ. ನೀವ್
ಅದೇ
ಸರ್, ನೀವು ದಯವಿಟ್ಟು ಲೈನ್ ನೀವು ನೀವು ಹೇಳ್ತೀರ ಅಷ್ಟೇ.
ಹೋಯ್ತಾರೆ.
ಈಗ ನೀವು ಒಂದ್ ದಿವ್ಸನು ತಗೊಂಡು ನೀವು ಒಂದ್ ದಿವ್ಸ ತನಕ ಅವ್ರು ಹೇಳಿಲ್ಲ, ನಿಮ್ ಲೈನ್ ಮ್ಯಾನ್ ನೀವು ನೀವು ಮುಂದಿರ ಅಷ್ಟೇ. ನೀವ್ ಏನೇ ಮಾಡಿ ಏನೇ ಬಿಡಿ, ಬೇಕಾದ್ರೆ ಚೆಕ್ ಮಾಡಿಸ್ಬಿಡಿ ಬೇಕಾದ್ರೆ ಅವ್ರ ಫೋನ್ ಎತ್ಬಿಟ್ಟು ಏನ್ ಹೇಳ್ತಾರೆ ಆಯ್ತು ಹ್ಞೂ ಅಂತಾರೆ. ಅದೇ ಬೇರೆ ಟೈಮಲ್ಲಿ ಬರ್ತಾರೆ ಅಷ್ಟೇ. ಅವ್ರಿಗೆ ಏನೋ ಇದಿದ್ದಾಗ ಯಾವತ್ತಾರು ಅವ್ರು ರೆಸ್ಪಾನ್ಸ್ ಮಾಡ್ತಾರೆ ಕೇಳಿ ಆಯ್ತು. ನೀವು ಒಂದ್ಸಲ ಮೀಟಿಂಗ್ ಕರ್ ಕೇಳಿ ಎಲ್ಲಾರ ಮುಂದೆನು ಒಂದು ರೆಸ್ಪಾನ್ಸ್ ಇದ್ದ ಮಾಡಿ ಅವ್ರಿಗೆ. ನೀವು ಸುಮ್ಮನೆ ಹೇಳ್ತೀರಾ ಸರ್? ಸರ್ ಇದ್ರ ಬಗ್ಗೆ ನೀವು ಕರ್ಸ್ಬಿಟ್ಟು ಎಷ್ಟು ಜನ
ಕೇಳಿದ್ರೆ ನಮಗ್ ಬರಲ್ಲ ನಮಗ್ ಬರಲ್ಲ ಅಂತಾರೆ. ಇನ್ಯಾರು ಬರುತ್ತೆ? ಡಿಪಾರ್ಟ್ಮೆಂಟ್ ಬರ್ತಾರ?
ಆಯ್ತು ಮಾಡಿಸ್ತೀನಿ.
ಬನ್ನಿ, ಈಗ್ಲೇ ಬನ್ನಿ.
ಮಾಡಿಸ್ತೀನಿ ಈಗ ಬಿಡಿ.
ಸರ್, ಅದು ಲೈನ್ ಕೆಳಗಡೆ
ಚಂದ್ರಹಳ್ಳಿ ಈಚೆ ಪೂರ್ವಜ ಚೌಟ್ರಿ ಎದುರುಗಡೆನೆ.
ಫಾರೆಸ್ಟ್ನವರು ಗಿಡಗಳು ಹಾಕ್ತಾರೆ, ಅದು ಬೆಳೆದು ಲೈನಿಗೆ ಟಚ್ ಆಗುತ್ತೆ. ಅದಕ್ಕೆ ಯಾರ್ದು? ಅದನ್ನ ನೀವು ಹೇಳ್ಬೇಕು ತಾನೆ. ನಮಗೆ ಲೈನ್
ಮೇಂಟೆನೆನ್ಸ್ ನಮ್ದೇ ಬಿಡಿ. ಮರ ಒಟ್ರಿ ಟ್ರಿಮ್ಮಿಂಗ್ ಮಾಡ್ಕೊಂಡು
ಮರ ಹೊಡೆಸ್ತೀರ, ಅದ್ರ ಲೈನ್ ಕೆಳಗಡೆ ಏನ್ ಮರಗಳು ಹಾಕ್ಬೇಕು?
ಅವ್ರ ಅನುಕೂಲ ಅವ್ರು ಹಾಕೊಂಡು ಹೋಗ್ತಾರೆ, ನಿಮ್ದೇನಾಗೋಲ್ಲಿ ಅಷ್ಟೇ.
ಅಲ್ಲ. ಹಾ.
ಕೇಳಕ್ ಹೋದ್ರೆ ಅವ್ರು ನಾವು ಕುಯ್ಯಕ್ ಹೋದ್ರೆ ನಮ್ಮ ಕಂಪ್ಲೇಂಟ್ ಮಾಡ್ತಾರೆ, ತಾನು ಒಳಗೆ ಹಾಕಂತಾರೆ.
ಇವಾಗ ನಮ್ಗೆ ತಾನೇ- ಆ ಮರಗಳು
ಅದ್ರೊಳಗೆ ಮರ ಹಾಕೋದು ಅವ್ರೇನೆ, ತಿರ್ಗಿ ನಮ್ಮ ಕಂಪ್ಲೇಂಟ್ ಮಾಡೋದು ಅದೇನೆ.
ಅದೊಂದು ಸೇರ್ಸಿಸಿ ಅದನ್ನ. ಮರಗಳು ಹಾಕೋದ್ ಬೇಡ ಲೈನ್ ಕೆಳಗಡೆ.
ಅದನ್ನ ರೈತರು ಅದನ್ನ ರೈತರೇ ಕೊಡ್ಬೇಕೇನ್ರಿ?
ನಾ ಬರೀತೀವಿ ಬಿಡ್ರಿ
ಈಗ ಲೈನ್ ಕೆಳಗಡೆ ಮರ ಹಾಕ್ಬೇಡ ಅಂತ ಅವ್ರಿಗೆ ಜ್ಞಾನ ಪರಿಜ್ಞಾನ ಬೇಡ ಅವ್ರಿಗೆ. ಅದು ರೈತರೇ ಕೊಡ್ಬೇಕು, ಅದು ಲೈನ್ ಕೆಳಗಡೆ ಮರ ಹಾಕಿ.
ಅವ್ರಿಗೆ ಏನಿರ್ತದೆ ಸ್ವಾಮಿ?
ನಾನು ನಾನು ಗಲಾಟೆ ಮಾಡಿದ್ದೀನಿ, ನಾನು ಇದನ್ನ ಹಾಕ್ಸಿಲ್ಲ ಮರಗಳನ್ನ.
ಅವ್ರು ಒಟ್ಟಲ್ಲಿ ಹಾಕೊಂಡು ಹೋಗ್ತಾ ಇರ್ತಾರೆ.
ರೈತರ ವಿಚಾರವಾಗಿ ರೈತರ ಪಂಪ್ಸೆಟ್ಗಳಿಗೆ ಒಂದು ಆಧಾರ್ ಕಾರ್ಡ್ ಲಿಂಕ್ ಮಾಡೋಕ್ಕೆ ಅಂತ ಸರ್ಕಾರ ಆದೇಶ ಹೊರಡಿಸಿದೆ ಅಂತೆ. ಅದನ್ನ ಇವ್ರ ಅಧಿಕಾರಿಗಳು ಲೈನ್ ಮೆನ್ ಮುಖಾಂತರ ಆಧಾರ್ ಕಾರ್ಡ್ ಲಿಂಕ್ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಇದು ರೈತರಿಗೆ ಮಾರಕ. ಇದನ್ನ ಕೂಡಲೇ ಕೈ ಬಿಡಬೇಕು. ಇವ್ರಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿದ್ರೆ ಇವ್ರು ಸಿಮ್ ಕಾರ್ಡ್ ಥರ ಮಾಡ್ಬಿಟ್ಟು ಕರೆಂಟು ಕರೆನ್ಸಿ ಹಾಕ್ಸೋ ಥರ ಮಾಡ್ತಾರೆ. ಇದನ್ನ ಇದನ್ನ ಕೂಡಲೇ ಇದನ್ನ ತಾಲೂಕಲ್ಲಿ ಕೈ ಬಿಡಿ ಅಂತ ಹೇಳಿದ್ವಿ. ಮತ್ತೆ ರಾಜ್ಯ ಸರ್ಕಾರಕ್ಕೂ ಪತ್ರ ಬರೆದಿದ್ದ ವಿಚಾರವಾಗಿ ಇದು ಬಿಡಬೇಕು ಅಂತ. ಅದ್ರ ಜೊತೆಗೆ ಮೊದಲು ಟಿ ಸಿಗೆ ಇಪ್ಪತ್ತೈದು ಇಪ್ಪತ್ತ್ಮೂರು ಸಾವಿರನ ಇಪ್ಪತ್ನಾಲ್ಕು ಸಾವಿರ ದುಡ್ಡು ಕಟ್ಸ್ಕೊತಾ ಇದ್ರು. ಈಗ ಎರಡೂವರೆ ಲಕ್ಷ ಕೊಟ್ಟು ಟಿ ಸಿ ಪಡ್ಕೊಳ್ಳೋ ಮಟ್ಟಕ್ಕೆ ಬಂದಿದೆ ತಾಲೂಕಿನಲ್ಲಿ. ಇಡೀ ರಾಜ್ಯದಲ್ಲಿ ಇದೆಯಾ ನಮ್ಮ ತಾಲೂಕಲ್ಲಿ ಇದೆ ಗೊತ್ತಿಲ್ಲ, ಅದು ಮಾಡ್ತಾ ಇದೀವಿ. ಬೋರ್ ಹಾಕ್ಸಿ ನೀರು ತಗೊಂಡ್ಬರೋದೇ ತುಂಬಾ ಕಷ್ಟ ಇರುವಾಗ ಎರಡು ಲಕ್ಷ ಕಟ್ಟಿ ರೈತ ಇಲ್ಲಿಂದ ಟಿ ಸಿ ಹಾಕ್ಸ್ಕೊತಾನೆ. ಅದಕ್ಕೆ ಕೂಡಲೇ ಹಣ ಕಟ್ಸ್ಕೊಂಡು ರೈತರಿಗೆ ಏನು ಸಬ್ಸಿಡಿ ಕೊಡ್ತಿದ್ರೆ ಟಿ ಸಿನ ಕೊಡಬೇಕು ಅಂತ ಮನವಿ ಮಾಡಿದ್ದೀವಿ. ಅದ್ರ ಜೊತೆಗೆ ಇಲ್ಲಿವರೆಗಾದ್ರೂ ಸುಮಾರು ಮೂರು ನಾಲ್ಕು ವರ್ಷ ಆದರೂ ಟಿ ಸಿಗಳನ್ನ ಕುಂಡ್ರಿಸಿಲ್ಲ ರೈತರುಗಳಿಗೆ. ಆ ಟಿ ಸಿಗಳನ್ನ ಕುಂಡ್ರಿಸ್ಕೊಡಿ, ಏನು ಯಾವ ಅರ್ಜಿ ಹಾಕೊಂಡು ಯಾರು ರೈತರಿದ್ರು ಆರ್ ಆರ್ ನಂಬರ್ ಯಾರು ಇದ್ವೋ ಆ ರೈತರುಗಳಿಗೆ ಟಿ ಸಿ ಕುಂಡ್ರಿಸ್ಕೊಡಿ ಅಂತ ಹೇಳಿದೆ. ಇನ್ನು ಕೆಲವೊಂದು ಸಮಯ ವಿಚಾರವಾಗಿ ಒಂದು ನಿರಂತರ ಜ್ಯೋತಿದು ಮತ್ತೆ H V D S T C ಅಳವಡಿಸ್ಬೇಕಾದ್ರೆ ಈ ಗುತ್ತಿಗೆದಾರರು ಏನ್ ಮಾಡ್ತಾರೆ, ಟಿ ಸಿನ ನಾಮಕಾಸ್ತಿಗೆ ಎಳೆದ್ಬಿಟ್ಟು ಹೋಯ್ತಾರೆ. ಅಲ್ಲಿ ಹಾಕ್ಬೇಕಾಗಿರ್ತಕ್ಕಂಥ ಉಪ್ಪು ಇದ್ಲನ್ನ ರೈತರ ಕೈಯಲ್ಲಿ ತರಿಸ್ತಾರೆ ದುಡ್ಡು ದುಡ್ಡು ಅದನ್ನ ಅದನ್ನ ಗುತ್ತಿಗೆದಾರ ಕರೀರಿ, ಏನ್ ಕಿತ್ತ ಕೆಲಸ ಮಾಡಿದ್ರೆ ಅಂತ ಅದನ್ನ ಪರಿಶೀಲನೆ ಮಾಡಿ ಅಂತ ಈ ಅವ್ರಿಗೆ ಹೇಳಿದೀವಿ. ಇನ್ನು ಕೆಲವಾರು ಹಲ ಸಮಸ್ಯೆ ಹೇಳದೆ ಇನ್ನು ಹದಿನೈದು ಇಪ್ಪತ್ತು ಬಗೆಹರಿಸಿಲ್ಲ ಅಂದ್ರೆ ತಾಲೂಕು ಕಚೇರಿ ಮುಂದೆ ಬೃಹತ್ ರಸ್ತೆ ತಡೆ ಮಾಡಬೇಕಾಗಿ ರೈತ ಸಂಘ ಚಿಂತನೆ ಮಾಡಿದೆ. ಇದೊಂದೇ ಅಲ್ಲ, ಕೆಲವೊಂದು ತಹಶೀಲ್ದಾರ್ನು ಇನ್ಕ್ಲೂಡ್ ಸೇರಿಸ್ಕೊಂಡು ಪುರಸಭೆಯನ್ನು ಸೇರಿಸ್ಕೊಂಡು ಕೆಲವಾರು ಪುರಸಭೆ ವಿಚಾರವಾಗಿ ಮೊನ್ನೆ ಎಲ್ಲ ನಾವು ಹೋರಾಟ ಮಾಡಿದ್ದೀವಿ. ಏನು ಈ ತರ ಒಂದು ಕೊಳಚೆ ನೀರು ಹರಿತದೆ, ಇದುವರೆಗೂ ಯಾವುದೇ ಕಾರಣಕ್ಕಾದ್ರೂ ಬಂದು ರೈತ ಮುಖಂಡರನ್ನಾಗ್ಲಿ ಬೇರೆ ಸಭೆನೂ ಸಹ ಕರೆ ಅವ್ರ ಕೈಲಿ ಕರೆಯೋಕ್ಕಾಗಿಲ್ಲ. ಈ ದೃಷ್ಟಿಯಿಂದ ಎಲ್ಲವನ್ನು ಒಟ್ಟಾಗಿ ಹಾಕೊಂಡು ಒಂದು ಬೃಹತ್ ಹೋರಾಟ ಸ್ಟಾರ್ಟ್ ಮಾಡ್ಬೇಕಾಗ್ತದೆ. ಒಂದು ಎಂಟು ಹತ್ತು ದಿವಸದಲ್ಲಿ ಸ್ಟಾರ್ಟ್ ಮಾಡ್ಬೇಕಾಗ್ತದೆ ಕೆಲಸ.